ಹಾಯ್, ಎಲ್ರಿಗೂ ನಮಸ್ಕಾರ. ಏನಪ್ಪ ಅಂತ ಹೇಳಿದ್ರೆ, ನಾನು ಒಂದು ಇವಾಗ ತುಂಬ ಚೆನ್ನಾಗಿರೋ ಒಂದು ಪುಸ್ತಕ ಓದಿದೆ. ಯಾವುದಪ್ಪ ಅಂತ ಹೇಳಿದ್ರೆ, ನೂರ ಎಂಟು ಹಳೆ ಆಚಾರ ಹೊಸ ವಿಚಾರ. ಇದು ಮಹಾಬಲ ಸೀತಾರಾಳಬಾವಿ ಬರೆದಿರುವಂಥದ್ದು. ಇಲ್ಲಿ ಸಾಕಷ್ಟು ವಿಷಯಗಳು ನನ್ಗೆ ಗೊತ್ತಿರಲಿಲ್ಲ, ತಿಳ್ಕೊಂಡೆ ಈ ಪುಸ್ತಕನ ಓದಿ.
ಈಗ
ತೀರ್ಥದಲ್ಲೇಕೆ ತುಳಸಿ ಎಲೆ ಹಾಕಿರುತ್ತಾರೆ? ಇವಾಗ ನಮಗೆ ತುಳಸಿ ಎಲ್ಲ ತೀರ್ಥದಲ್ಲಿ ಏನಕ್ಕೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ದೊಡ್ಡವ್ರನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ಹಳೇ ಕಾಲದಿಂದನೂ ಅದೇ ಮಾಡ್ಕೊಬಂದಿರೋ, ನಾವು ಇವಾಗ ಅದೇ ಮಾಡ್ತಿದ್ದೀವಿ ಅಂತ. ಬಟ್ ಅದೆಲ್ಲ ಪರ್ಟಿಕ್ಯುಲರ್ ಆನ್ಸರ್ ಏನಕ್ಕೆ ಅಂತ ಈ ಬುಕ್ಕಲ್ಲಿ ನೋಡ್ಬೋದು. ಆಮೇಲೆ ಮರ ಕಡಿಯುವುದನ್ನು ಗರ್ಭಿಣಿ ನೋಡಬಾರದೇಕೆ ಅಂತಲೂ ಕೂಡ ಹೇಳ್ತೀವಿ. ಬೆಕ್ಕು ಅಡ್ಡ ಬಂದ್ರೆ ಅಪಶಕುನವೆಂಬುದು ನಿಜವೇ? ಅಂದ್ರೆ ಬೆಕ್ಕೇನಾದ್ರೂ ಹೋಗ್ಬೇಕಾದ್ರೆ ನಮ್ಮ ಅಡ್ಡ ಬಂದ್ಬಿಟ್ಟು, ನಾವೆಲ್ಲಾದ್ರೂ ಹೋಗ್ಬೇಕಾದ್ರೆ ಅಡ್ಡ ಬರುತ್ತೆ, ಅವಾಗ ನಾವು ಐದು ನಿಮಿಷ ನಿಂತ್ಕೊಂಡು ಹೋಗ್ತೀವಿ. ಮೂರು ಜನ ಏಕೆ ಪ್ರಯಾಣ ಮಾಡಬಾರ್ದು?
ಮೂವಿ
ಇವಾಗ ಮೂರು ಜನ ಹೋಗ್ತಾ ಇರ್ತೀವಿ, ಕೆಲಸ ಆಗಲ್ಲ, ನಾಲ್ಕು ಜನ ಹೋಗಿ ಇಬ್ರು ಹೋಗಿ ಅಂತ ಅಪ್ಪ ಅಮ್ಮ ಹೇಳ್ತಾ ಇರ್ತಾರೆ.
ದೇವರ
ಪೂಜೆಗೆ ಅಗರಬತ್ತಿ ಏಕೆ ಉರಿಸಬೇಕು? ನಾವು ದೇವ್ರ ಪೂಜೆ ಮಾಡ್ಬೇಕಾದ್ರೆ ಗಂಧದ ಕಡ್ಡಿ ಎಂತಕ್ಕೆ ಹಚ್ತೀವಿ? ಅದಕ್ಕೆಲ್ಲ ಉತ್ತರ ಈ ನೂರ ಎಂಟು ಹಳೆ ವಿ ಆಚಾರ ಹೊಸ ವಿಚಾರದಲ್ಲಿ. ತಪ್ಪದೆ ಈ ಪುಸ್ತಕ ಓದಿ ಹೊಸ ವಿಚಾರನ ತಿಳ್ಕೊಳ್ಳಿ.